ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕುಪಿತಾ ಹಿ ಫಣಚ್ಛಾಯಾ ಸಮೀಕೃತ್ಯ ಪರಂ ಸುಖಂ ಸೇವಂತೆ ಯತ್ಪದಂ ಧೀರಾಃ ತಂ ಭಜೆ ವಲ್ಲಭಂ ಶ್ರಿಯಃ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಯಸ್ಯ ವಾಕ್ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯಯೋಗೇಂದ್ರಂ ಕಾಮಬಾಣಚ್ಛಿದಂ ಸದಾ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರಗುರವೇ ನಮೋತ್ಯಂತದಯಾಲವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರೂನ್ ಮಮ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಲಸತು ಶ್ರೀಮದಾನಂದತೀರ್ಥೇಂದುರ್ನೋ ಹೃದಂಬರೆ ಯದ್ವಚಶ್ಚಂದ್ರಿಕಾ ಸ್ವಾಂತಸಂತಾಪಂ ವಿನಿಕೃಂತತಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮದಾಚಾರ್ಯರ ಸಿದ್ಧಾಂತವೇ ಸತ್ಸಿದ್ಧಾಂತ. ಭಗವಂತನಿಗೆ ಇಷ್ಟವಾದ ಸಿದ್ಧಾಂತವೇ ಅದು ಶ್ರೀಮದಾಚಾರ್ಯರ ಸಿದ್ಧಾಂತ. ಶ್ರೀಮದಾಚಾರ್ಯರು ಗೀತಾಭಾಷ್ಯವನ್ನು ಬರೆದರೆ ಆ ಗೀತಾಭಾಷ್ಯವನ್ನು ಎರಡೆರಡು ಬಾರಿ ಕೇಳುತ್ತಾರೆ. ಅವರ ಗ್ರಂಥಗಳನ್ನು ಭಾಷ್ಯವನ್ನು ಬರೆದರೆ ಶ್ರೀಮದಾಚಾರ್ಯರು ಭಗವಂತ ಎರಡೆರಡು ಬಾರಿ ಕೇಳುತ್ತಾನೆ ಅಂತಂದರೆ ಎಂತಹ ಮಹಾಮಹಿಮೋಪೇತರು, ವಾಯುದೇವರ ಅವತಾರಿಗಳು, ಜಗದ್ಧಾತೃಗಳು, ವೇದೋಕ್ತವಾದ ನಾಮವನ್ನು ಪಡೆದಂತಹ ಮಹಾನುಭಾವರು ಜಗದ್ಗುರುಗಳಾದಂತಹ ಶ್ರೀಮನ್ ಮಧ್ವಾಚಾರ್ಯರು. ಅವರ ಒಂದು ಚಿಂತನೆ, ಅವರ ಒಂದು ಸ್ಮರಣೆ ನಿತ್ಯದಲ್ಲಿಯೂ ಕೂಡ ನಾವು ಮಾಡಬೇಕು. ಒಂದು ಕ್ಷಣ, ಒಂದು ದಿನ ನಾವು ಬಿಟ್ವಿ ಅಂತಾದರೆ ನಮಗೆ ಉಳಿಗಾಲ ಇಲ್ಲ ಅಂತ ಹೇಳ್ತಾರಲ್ಲ. ವಾಯುದೇವರು ನಮ್ಮ ದೇಹದಲ್ಲಿ ಇರುವವರೆಗೂ ಕೂಡ ನಮಗೆ ವಿಶೇಷವಾಗಿ ಅನುಗ್ರಹ ಅನ್ನೋದು ಇದೆ. ವಾಯುದೇವರ ಅನುಗ್ರಹ ನಮ್ಮ ಮೇಲೆ ಇಲ್ಲ ಅಂತಾದರೆ ಒಂದು ಕ್ಷಣವೂ ನಾವು ಬದುಕಿರೋದಕ್ಕೆ ಸಾಧ್ಯವೇ ಇಲ್ಲ. ಅಂತಹ ಶ್ರೀಮದಾಚಾರ್ಯರ ಚಿಂತನೆ, ಸ್ಮರಣೆ ಅವಶ್ಯವಾಗಿ ನಾವು ಮಾಡಲೇಬೇಕಾದದ್ದು. ಇಂತಹ ಶ್ರೀಮದಾಚಾರ್ಯರ ಬಗ್ಗೆ ವರ್ಣನೆಯನ್ನು ನಾವು ಮಾಡಬೇಕು ಅಂತಂದರೆ ನಾವು ಅಸಮರ್ಥರು ನಾವೆಲ್ಲರೂ ಕೂಡ.
ಭುವನಾದ್ಭುತ ಮಧ್ವಚೇಷ್ಟಿತಂ ನವದೇಮಾಪಿ ಸುರಾಯುಷಾವಯಂ ಸಕಲಂ ಖಲು ಕಿಂತು ಕಿಂಚಿದಪ್ಯಥ ಶುಶ್ರೂಷು ಜನಾಯ ವರ್ಣ್ಯತೆ ಅಂತ ಸುಮಧ್ವ ವಿಜಯದ ಹತ್ತನೇ ಸರ್ಗದಲ್ಲಿ ಹೇಳುತ್ತಾರೆ ನಾರಾಯಣ ಪಂಡಿತಾಚಾರ್ಯರು. ಭುವನಾದ್ಭುತ ಮಧ್ವಚೇಷ್ಟಿತಂ ನ ವದೇಮಾಪಿ, ನನ್ನ ಕಡೆಯಿಂದ ಅಂತೂ ವರ್ಣನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸರಿ, ಇದೆಲ್ಲ ಬೇರೆ ಯಾರಾದರೂ ವರ್ಣನೆಯನ್ನು ಮಾಡ್ತಾರ ಅಂತಂದರೆ ದೇವತೆಗಳಿಂದಲೂ ವರ್ಣನೆ ಮಾಡಿ ಮುಗಿಸೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಜ್ಞಾನಿಗಳು, ಶ್ರೇಷ್ಠರಾದವರು, ಜೀವೋತ್ತಮರಾದಂತಹ ವಾಯುದೇವರು, ಆ ವಾಯುದೇವರ ಅವತಾರಿಗಳೇ ಆವ ಶ್ರೀಮದಾಚಾರ್ಯರು. ಅಂತಹ ಶ್ರೀಮದಾಚಾರ್ಯರನ್ನು ನಾವು ನೀವು ಸ್ತೋತ್ರವನ್ನು ಮಾಡಿ ಅವರನ್ನು ಸಂತೋಷಪಡಿಸೋದಕ್ಕೆ ಸಾಧ್ಯ ಇಲ್ಲ. ಮಹಾಜ್ಞಾನಿಗಳಾದಂತಹ ನೂರ ಇಪ್ಪತ್ತು ವರ್ಷಗಳ ಸಾರ್ಥಕವಾದ ಜೀವನವನ್ನು ನೆರವೇರಿಸಿದಂತಹ ಮಹಾನುಭಾವರು ವಾದಿರಾಜ ಗುರುಸಾರ್ವಭೌಮರು. ಆ ವಾದಿರಾಜ ಗುರುಸಾರ್ವಭೌಮರು ಆ ಶ್ರೀಮನ್ ಮಧ್ವಾಚಾರ್ಯರನ್ನು ಎಂತಹ ಮುಕ್ತ ಕಂಠದಿಂದ ಅವರಲ್ಲಿರುವಂತಹ ಗುಣಗಳನ್ನು ವರ್ಣನೆಯನ್ನು ಮಾಡ್ತಾರೆ. ಆ ಗುಣವನ್ನು ನಾವು ತಿಳಿದು ಅನುಸಂಧಾನವನ್ನು ಮಾಡಬೇಕು. ಜಗನ್ನಾಥದಾಸರು ಹೇಳ್ತಾರಲ್ಲ, ತಿಳಿದು ಭಜಿಸುವುದೇ ಫಲವಿದು ಬಾಳುವುದಕ್ಕೆ ಅಂತ. ಹಾಗಾದರೆ ಆ ಗುಣಗಳು ನಮ್ಮಲ್ಲಿ ಬರಬೇಕು ಅಂತಾದರೆ, ಆ ಗುಣಗಳ ಚಿಂತನೆ ನಮಗೆ ಬರಬೇಕು ಅಂತಾದರೆ, ಆ ವಾದಿರಾಜರು ತಿಳಿಸಿದ ರೀತಿಯಲ್ಲಿ ನಾವು ಅನುಸಂಧಾನವನ್ನು ಅವಶ್ಯವಾಗಿ ನಾವು ಮಾಡಲೇಬೇಕು ಅಂತ ಹೇಳ್ತಾ ಆ ಒಂದು ಕೀರ್ತನೆಯನ್ನು ಸ್ವಲ್ಪ ಪ್ರಯತ್ನವನ್ನು ಮಾಡೋಣ. ಒಂದು ಬಾರಿ ಸ್ಮರಣೆ ಸಾಲದೆ ಆನಂದ ತೀರ್ಥರ ಪೂರ್ಣ ಪ್ರಜ್ಞರ ಸರ್ವಜ್ಞರಾಯರ ಮಧ್ವರಾಯರ ಒಂದು ಬಾರಿ ಸ್ಮರಣೆ ಸಾಲದೆ ಪ್ರಕೃತಿ ಬಂಧದಲ್ಲಿ ಸಿಲುಕಿ ಸಕಲ ವಿಷಯಗಳಲ್ಲಿ ನೊಂದು, ಪ್ರಕೃತಿ ಬಂಧದಲ್ಲಿ ಸಿಲುಕಿ ಸಕಲ ವಿಷಯಗಳಲ್ಲಿ ನೊಂದು, ಅಕಳಂಕ ಚರಿತ ಹರಿಯ ಪಾದ, ಅಕಳಂಕ ಚರಿತ ಹರಿಯ ಪಾದ ಭಕೂತಿ ಬೇಕೆಂಬುವರಿಗೆ ಒಂದು ಬಾರಿ ಸ್ಮರಣೆ ಸಾಲದೆ ಘೋರ ಸಂಸಾರಾಂಬುಧಿಗೆ ಪರಮಜ್ಞಾನವೆಂದು ಪಾಡೆ, ಘೋರ ಸಂಸಾರಾಂಬುಧಿಗೆ ಪರಮಜ್ಞಾನವೆಂದು ಪಾಡೆ. ಸೇರಿ ಮೆಲ್ಲನೆ ಹರಿಯ ಪಾದ, ಸೇರಿ ಮೆಲ್ಲನೆ ಹರಿಯ ಪಾದ ಸೇರಬೇಕು ಎಂಬುವರಿಗೆ ಒಂದು ಬಾರಿ ಸ್ಮರಣೆ ಸಾಲದೆ. ಹಿಂದನೇಕ ಜನ್ಮದಲ್ಲಿ ನೊಂದು ಯೋನಿಯಲ್ಲಿ ಬಂದು, ಹಿಂದನೇಕ ಜನ್ಮದಲ್ಲಿ ನೊಂದು ಯೋನಿಯಲ್ಲಿ ಬಂದು ಇಂದಿರೇಶನ ಪಾದವನ್ನು ಹೊಂದಬೇಕೆನ್ನುವರಿಗೆ ಒಂದು ಬಾರಿ ಸ್ಮರಣೆ ಸಾಲದೆ. ಆರು ಮಂದಿ ವೈರಿಗಳನ್ನು ಸೇರಿಸದಂತೆ ನೂಕಿ, ಆರು ಮಂದಿ ವೈರಿಗಳನ್ನು ಸೇರಿಸದಂತೆ ನೂಕಿ, ಧೀರನಾದ ಹರಿಯ ಪಾದ, ಧೀರನಾದ ಹರಿಯ ಪಾದ ಸೇರಬೇಕೆಂಬುವರಿಗೆ ಒಂದು ಬಾರಿ ಸ್ಮರಣೆ ಸಾಲದೆ. ಹೀನ ಬುದ್ಧಿಯಿಂದ ತಾನು ಶ್ರೀ, ಹೀನ ಬುದ್ಧಿಯಿಂದ ತಾನು ಶ್ರೀ ಹಯವದನನ್ನ ಜರಿದು ತಾನು ಬದುಕಲಾರದಿರಲು, ತಾನು ಬದುಕಲಾರದಿರಲು ತೋರಿಕೊಟ್ಟ madhwa ಮುನಿಯ ಒಂದು ಬಾರಿ ಸ್ಮರಣೆ ಸಾಲದೆ, ಒಂದು ಬಾರಿ ಸ್ಮರಣೆ ಸಾಲದೆ. ಆನಂದ ತೀರ್ಥರ ಪೂರ್ಣ ಪ್ರಜ್ಞರ ಸರ್ವಜ್ಞರಾಯರ ಮಧ್ವರಾಯರ ಒಂದು ಬಾರಿ ಸ್ಮರಣೆ ಸಾಲದೆ.
ಆ ವಾದಿರಾಜ ಗುರು ಸಾರ್ವಭೌಮರು ಶ್ರೀಮದಾಚಾರ್ಯರನ್ನ ಮುಕ್ತ ಕಂಠದಿಂದ, ಕೆಲವರಿಗೆ ಮತ್ತೊಬ್ಬರ ಬಗ್ಗೆ ವರ್ಣನೆಯನ್ನು ಮಾಡಬೇಕಾದರೆ, ಮತ್ತೊಬ್ಬರ ಬಗ್ಗೆ ಹೇಳಬೇಕು ಅಂತಾದರೆ ಸಂಕೋಚ ಬುದ್ಧಿ ಇರುತ್ತದೆ. ಆದರೆ ಈ ವಾದಿರಾಜ ಗುರು ಸಾರ್ವಭೌಮರು ಗುರುಗಳಾದ, ಜಗತ್ತಿಗೇ ಗುರುಗಳಾದ, ತಮಗೂ ಗುರುಸ್ಥಾನದಲ್ಲಿ ಇರುವ ಯಾವ ಶ್ರೀಮದಾಚಾರ್ಯರನ್ನು ಇಷ್ಟು ಮುಕ್ತ ಕಂಠದಿಂದ ವರ್ಣನೆಯನ್ನು ಮಾಡುತ್ತಾರೆ. ಹಾಗಾದರೆ ಒಂದು ಬಾರಿ ಶ್ರೀಮದಾಚಾರ್ಯರ ಸ್ಮರಣೆಯನ್ನು, ಸರ್ವಜ್ಞರಾಯರ ಸ್ಮರಣೆಯನ್ನು, ಆನಂದತೀರ್ಥರ ಸ್ಮರಣೆಯನ್ನು, ಮಧ್ವರಾಯರ ಸ್ಮರಣೆಯನ್ನು ಒಂದು ಬಾರಿ ಮಾಡಿದರೂ ಸಾಕು ಅಂತ. ಹಾಗಾದರೆ ಒಂದು ಬಾರಿ ಸ್ಮರಣೆಯನ್ನು ಮಾಡೋದರಿಂದಲೇ ಇಷ್ಟು ಅನುಗ್ರಹ ಆಗತ್ತೆ ಅಂದರೆ, ನಿರಂತರದಲ್ಲಿ ಸ್ಮರಣೆಯನ್ನು ನಾವು ಮಾಡಿದಾಗ ಎಷ್ಟು ದೇವರು ಅನುಗ್ರಹವನ್ನು, ವಾಯುದೇವರ ಅನುಗ್ರಹವನ್ನು ಮಾಡ್ತಾರೆ ಅಂತಂದರೆ ಅದಕ್ಕೆ ಮಿತಿಯೇ ಇಲ್ಲ ಅಂತ ಈ ರೀತಿಯಾಗಿ ಪುರಾಣಗಳಲ್ಲಿಯೂ ಕೂಡ ಅವರ ಬಗ್ಗೆ ಹೇಳಿದ್ದಾರೆ. ಹಾಗಾದರೆ ವಾದಿರಾಜರು ಮೊದಲನೇ ನುಡಿಯಲ್ಲಿ ಹೇಳ್ತಾ ಹೇಳ್ತಾರೆ, ಪ್ರಕೃತಿ ಬಂಧದಲ್ಲಿ ಸಿಲುಕಿ ಸಕಲ ವಿಷಯಗಳಲ್ಲಿ ನೊಂದು ಅಕಳಂಕ ಚರಿತ ಹರಿಯ ಪಾದ ಭಕುತಿಯ ಬೇಕು ಎಂಬುವರಿಗೆ ಒಂದು ಬಾರಿ ಸ್ಮರಣೆ ಸಾಲದೆ ಅಂತ. ಅಂದರೆ ಪ್ರಕೃತಿ ಬಂಧದಲ್ಲಿ ನಾವು ಸಿಲುಕಿದ್ದೇವೆ, ಈ ಒಂದು ಹದಿನಾಲ್ಕು ಭೂಮಿಯಲ್ಲಿ ಜನಿಸಿದ್ದೇವೆ, ಅನೇಕ ಯೋನಿಗಳಲ್ಲಿ ದಾಟಿಕೊಂಡು ಬಂದಿದ್ದೇವೆ. ದಾಸರೇ ಹೇಳುವ ಹಾಗೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ದಾಟಿ ಬಂದ ಈ ಶರೀರ ಅಂತ. ಹಾಗಾದ್ರೆ ಆ ಎಲ್ಲ ದೇಹಗಳಲ್ಲಿ ನೊಂದು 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 ದುಃಖವನ್ನು ಪಟ್ಟು ಕೊನೆಯದಾಗಿ ಈ ಮಾನವ ಶರೀರ, ಎಂತಹ ಮಾನವ ಶರೀರ, ಹಾನಿ ಮಾಡಲು ಬೇಡಿ ಹುಚ್ಚಪ್ಪಗಳೀರ, ಹಾನಿ ಮಾಡಲು ಬೇಡಿ ಹುಚ್ಚಪ್ಪಗಳೀರ, ಮಾನವ ಜನುಮ ಇದು ದೊಡ್ಡದು. ನೋಡಿ, ಮಾನವ ಜನ್ಮ ಅನ್ನೋದು ಎಂತಹ ದೊಡ್ಡದು. ಅಂತಹ ಮಾನವ ಜನ್ಮ ಬಂದಾಗ ನಾವು ಸಂಸಾರದಲ್ಲಿ ಸಿಲುಕಾಕೊಂಡಿದ್ದೇವೆ. ಹಾಗಾದರೆ ಶ್ರೀಮದಾಚಾರ್ಯರೇ, ನಿಮ್ಮ ಒಂದು ನಾಮಸ್ಮರಣೆಯನ್ನು ನಾವು ಮಾಡೋದರಿಂದ ನಮಗೆ ಆ ಭಗವಂತನ ಅಕಳಂಕ ಚರಿತನಾದಂತಹ, ನಮ್ಮಲ್ಲೆಲ್ಲ ಕಳಂಕಗಳೇ ಇರ್ತವೆ ಯಾವಾಗಲೂ, ಆದರೆ ಆ ಭಗವಂತನಿಗೆ ಮಾತ್ರ ಯಾವತ್ತೂ ಕಳಂಕಗಳು ಇಲ್ಲವೇ ಇಲ್ಲ ಅವನಲ್ಲಿ. ಅಂತಹ ಅಕಳಂಕ ಚರಿತನಾದಂತಹ ಆ ಪರಮಾತ್ಮನನ್ನು ಹೊಂದುವುದಕ್ಕಾಗಿ ಆದರೂ ಕೂಡ ಆ ಶ್ರೀಮದಾಚಾರ್ಯರ ಸ್ಮರಣೆಯನ್ನು ನಾವು ಮಾಡಬೇಕು ಅಂತ ಆ ಒಂದು ಕೀರ್ತನೆಯಲ್ಲಿ ವಾದಿರಾಜ ಗುರುಸಾರ್ವಭೌಮರು ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಇನ್ನು ಎರಡನೆಯ ಜ ಶ್ಲೋಕದಲ್ಲಿ ಹೇಳ್ತಾ, ನುಡಿಯಲ್ಲಿ ಹೇಳ್ತಾ, ಘೋರ ಸಂಸಾರ ಅಂಬುದಿಗೆ ಪರಮಜ್ಞಾನವನ್ನು ಪಾಡೆ. ಹಾಗಾದರೆ ಇದು ಘೋರವಾದ ಸಂಸಾರ ಅಂತ ಹೇಳ್ತಾರೆ. ಎಷ್ಟು ಘೋರವಾದದ್ದು ಅಂದರೆ ನಾವೇನು ಅಂದುಕೊಂಡಿರ್ತೇವೋ ಅದು ಯಾವುದು ನಡೆಯೋದಿಲ್ಲ. ನಾವು ಯಾವುದು ಅನ್ಕೋ ಆಗಬಾರದು ಅಂತ ಅಂದ್ಕೊಂಡಿರ್ತೇವೋ ಅದೇ ಆಗಿರುತ್ತೆ. ಎಷ್ಟೆಷ್ಟು ಕಷ್ಟ ನಲಿವು ಎಲ್ಲವೂ ಇರುತ್ತದೆ. ಹಾಗಾದರೆ ಈ ಎಲ್ಲ ಒಂದು ಸಂಸಾರ, ಘೋರವಾದ ಸಂಸಾರದಿಂದ ನಾವು ಮುಕ್ತಿಯನ್ನು ಪಡೆಯಬೇಕು, ಮೋಕ್ಷದ ಸಾಧನೆ ಆಗಬೇಕು ಅಂತಾದರೆ ಅದಕ್ಕೆ ಕಾರಣವಾದದ್ದು ಯಾವುದು? ಜ್ಞಾನ. ಅಂತಹ ಜ್ಞಾನವನ್ನು, ಉಪದೇಶವನ್ನು ನೀವು ಮಾಡಿ. ಹಾಗಾದರೆ ನೀವು ಪ್ರತ್ಯಕ್ಷವಾಗಿ ಮಾಡೋದಕ್ಕೆ ಸಾಧ್ಯ ಇಲ್ಲವಾ? ಈಗ ಕಣ್ಣು ಮುಂದೆ ಇರುವ ಅನೇಕ ಜ್ಞಾನಿ ವರೇಣ್ಯರಿದ್ದಾರೆ, ಅವರ ಮೂಲಕವಾಗಿ ಆದರೂ ನಮಗೆ ಜ್ಞಾನವನ್ನು ನೀಡಿ. ಅದನ್ನೇ ಹೇಳ್ತಾರಲ್ಲ, ಪರಮಜ್ಞಾನವನ್ನು ಪಾಡೆ, ಪರಮಜ್ಞಾನವನ್ನು ನನಗೆ ನೀಡಿ ಅಂತ ಹೇಳಿ ಕೇಳ್ತಾ ನಮ್ಮನ್ನು ರಕ್ಷಣೆಯನ್ನು ಮಾಡಿ ಅಂತ ಹೇಳಿ ವರ್ಣನೆಯನ್ನು ಮಾಡ್ತಾ ಇದ್ದಾರೆ ವಾದಿರಾಜ ಗುರುಸಾರ್ವಭೌಮರು. ಮುಂದಿನ ನುಡಿಯಲ್ಲಿ ಹೇಳ್ತಾ, ಒಂದಲ್ಲ ಎರಡಲ್ಲ, ಹಿಂದನೇಕ ಯೋನಿಗಳಲ್ಲಿ, ಎಂತೆಂತಹ ಯೋನಿಗಳು, ಆ ಯೋನಿಗಳಲ್ಲಿ ಎಷ್ಟೆಷ್ಟು ಕಷ್ಟ, ಮತ್ತೆ ನರಕಕ್ಕೆ ಹೋಗು, ಮತ್ತೆ ಜೀವಿನಾಗು, ಅಲ್ಲಿ ಕಷ್ಟವನ್ನು ಪಡು, ಅನೇಕ ಜನ್ಮಗಳಲ್ಲಿಯೂ ಕೂಡ ನೊಂದು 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 ಅನೇಕ ಯೋನಿಗಳಲ್ಲಿ ನಾನು ಬಂದಿದ್ದೇನೆ. ಹಾಗಾದರೆ ಈ ಜನ್ಮದಲ್ಲಿ ಆದರೂ ಕೂಡ ಇಂದಿರೇಶನ ಪಾದ ತೋರಿಸೋ ಅಂತ, ಇಂದಿರೇಶನ ಪಾದವನ್ನು ಹೊಂದಬೇಕು ಎಂದುವವರಿಗೆ ಆ ಶ್ರೀಮದಾಚಾರ್ಯರ ನಾಮವೇ ಒಂದು ಸಾಕ್ಷಿ ಅಂತ ಹೇಳ್ತಾರೆ. ಅವರ ನಾಮವನ್ನು, ಸ್ಮರಣೆಯನ್ನು ನಿತ್ಯದಲ್ಲಿಯೂ ಕೂಡ ನಾವು ಮಾಡುವುದರಿಂದ ಅನೇಕ ಜನ್ಮಗಳಲ್ಲಿ ಮಾಡಿದಂತಹ ಅಪರಾಧಗಳಿರಬಹುದು, ಕಷ್ಟ ನಲಿವು ಎಲ್ಲ ಇರಬಹುದು. ಆ ಎಲ್ಲ ದುಃಖ ನಲಿವು ಎಲ್ಲವೂ ಕೂಡ ದೂರವಾಗತ್ತೆ. ಯಾರಿಂದ? ಶ್ರೀಮದಾಚಾರ್ಯರ ಒಂದೇ ಒಂದು ನಾಮದಿಂದ. ನಾಮಕ್ಕೆ ಇರುವ ಮಹತ್ವ ಎಷ್ಟು ಅಂತ ನೋಡಿದರೆ ಅದ್ಭುತವಾಗಿ ಇದೆ. ಇನ್ನು ಮುಂದಿನ ನುಡಿಯಲ್ಲಿ ಹೇಳ್ತಾ, ಆರು ಮಂದಿ ವೈರಿಗಳನ್ನು ಸೇರಿಸದಂತೆ ನೂಕಿ ಅಂತೆ. ಆರು ಮಂದಿ ವೈರಿಗಳು ಅಂದರೆ ಯಾರು? ನಮ್ಮ ದೇಹದಲ್ಲೇ ಇರುವಂಥ ಅರಿಷಡ್ ವೈರಿಗಳು ಅಂತ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳು. ಏನಿವೆಲ್ಲ ಇತ್ತು ಅಂತ ಆದರೆ ಏನು ನಮ್ಮ ಕಡೆಯಿಂದ ಮಾಡೋದಕ್ಕೆ ಸಾಧ್ಯ ರೀ? ಕಾಮ ಅಪೇಕ್ಷೆ ಪಡ್ತೇವೆ, ಅದು ಸಿಗದೇ ಇದ್ದಾಗ ಕ್ರೋಧ ಬರುತ್ತದೆ. ಅದರಿಂದಾಗಿ ಮುಂದೆ ಕಾಮ, ಮುಂದೆ ಕ್ರೋಧ, ಕ್ರೋಧದಿಂದ ಲೋಭ, ಮೋಹ, ಮದ, ಮಾತ್ಸರ್ಯಗಳು ಬರ್ತಾ ಹೋಗತ್ತೆ. ಹೀಗಾಗಿ ನಮ್ಮ ಜೀವನದಲ್ಲಿ ಸಾಧಿಸಬೇಕಾದ ಅಥವಾ ಪುಣ್ಯ ಸಂಪಾದನೆಯನ್ನು ಮಾಡುವ ಅಥವಾ ಮೋಕ್ಷದ ದಾರಿಯನ್ನು ಹಿಡಿಯೋದಕ್ಕೆ ಎಲ್ಲದಕ್ಕೂ ಅಡ್ಡಗಾಲು ಇರೋದು ಅಂತಂದರೆ ಯಾವುದು ಅಂದರೆ ನಮ್ಮ ದೇಹದಲ್ಲಿ ಇರುವಂತಹ ಅರಿಷಡ್ ವೈರಿಗಳು.
ಆ ಅರಿಷಡ್ ವೈರಿಗಳು ಏನಿದೆಯೋ ಇದಕ್ಕಿಂತಲೂ ಒಂದು ದೊಡ್ಡದಾದ ಅರಿ ಇದೆಯಂತೆ, ವೈರಿ ಇದೆಯಂತೆ. ಯಾವುದದು? ಆಲಸ್ಯಂ ಹಿ ಮನುಷ್ಯಾಣಾಂ ಶರೀರಸ್ಥೋ ಮಹಾನ್ ರಿಪುಹು ಅಂತೆ. ಹಾಗಾದರೆ ಈ ಒಂದು ಏನು ಆಲಸ್ಯ ಅಂತನ್ನೋದನ್ನು ನಾವು ನಮ್ಮ ಮನುಷ್ಯರಿಗೆ ಆಲಸ್ಯವನ್ನು ನಾವು ಬಹಳವಾಗಿ ಮಾಡ್ತೇವೆ. ಹೀಗಾಗಿ ಅಂತಹ ಆಲಸ್ಯ ಇದ್ದರೆ ದೇಹದಲ್ಲಿರುವಂತಹ ದೊಡ್ಡ ಶತ್ರು ಅಂದರೆ ಬೇರೆ ಯಾರೂ ಅಲ್ಲ ಅಂತೆ. ಈ ಅರಿಷಡ್ ವೈರಿಗಳನ್ನೂ ಮೀರಿಸಿದಂತಹದ್ದು ಆಲಸ್ಯ ಅನ್ನೋದು. ಹೀಗಾಗಿ ನಮ್ಮಲ್ಲಿರುವಂತಹ ಆಲಸ್ಯವನ್ನು ದೂರ ಮಾಡು ಭಗವಂತ, ನನ್ನ ದೇಹದಲ್ಲಿರುವಂತಹ ಅರಿಷಡ್ ವೈರಿಗಳನ್ನು ದೂರ ಮಾಡು. ಈ ಅರಿಷಡ್ ವೈರಿಗಳನ್ನು ದೂರವನ್ನು ಮಾಡಿದೆ ಅಂತಾದರೆ, ದೂರವಾಗಬೇಕು ಅಂತಾದರೆ ಆ ಶ್ರೀಮದಾಚಾರ್ಯರ ನಾಮಸ್ಮರಣೆಯನ್ನು ಮಾಡಪ್ಪ. ನಾಮಸ್ಮರಣೆಯನ್ನು ಮಾಡೋದರಿಂದ ಆ ಶ್ರೀಮದಾಚಾರ್ಯರು ತತ್ವಜ್ಞಾನವನ್ನು ನೀಡುತ್ತಾರೆ, ಅನುಗ್ರಹವನ್ನು ಗುರು ಮುಖಾಂತರವಾಗಿ ನಮಗೆ ಅನುಗ್ರಹವನ್ನು ಮಾಡುತ್ತಾರೆ, ಮೋಕ್ಷದ ದಾರಿಯನ್ನು ತೋರಿಸುವಂತಹ ಮಹಾನುಭಾವರು ಶ್ರೀಮದಾಚಾರ್ಯರು ಅಂತ ಅದರ ಬಗ್ಗೆ ವರ್ಣನೆಯನ್ನು ಮಾಡ್ತಾರೆ. ಹೀನ ಬುದ್ಧಿಯಿಂದ ತಾನು ಶ್ರೀ ಹಯವದನನ್ನ ಜರಿದು ತಾನು ಬದುಕಲಾರದಿರಲು ತೋರಿಕೊಟ್ಟ madhva ಮುನಿಯ ಅಂತ ಹೇಳಿ ಕೊನೆಯ ನುಡಿಯಲ್ಲಿ ವಾದಿರಾಜರು ತಮ್ಮ ಎಲ್ಲ ಕೀರ್ತನೆಗಳಲ್ಲಿ ಹಯವದನ ಅಂತ ತಮ್ಮ ಅಂಕಿತವನ್ನು ಹೇಳ್ತಾರೆ. ಅಂಕಿತದಿಂದಲೇ ಆ ಕೃತಿಗಳನ್ನು ರಚನೆಯನ್ನು ಮಾಡಿದ್ದಾರೆ. ಅನೇಕ ನೂರಾರು ಕೃತಿಗಳನ್ನು ರಚನೆಯನ್ನು ಮಾಡಿಕೊಟ್ಟಿದ್ದಾರೆ. ಆಶ್ಚರ್ಯವಾಗತ್ತೆ ವಾದಿರಾಜರ ಒಂದು ದಿನಚರ್ಯವನ್ನು ನೋಡಿದಾಗ. ಯಾಕೆ ಅಂದರೆ ಇದ್ದದ್ದು ನೂರ ಇಪ್ಪತ್ತು ವರ್ಷಗಳ ಕಾಲ. ಹೋಗಲಿ, ಆ ನೂರ ಇಪ್ಪತ್ತು ವರ್ಷಗಳ ಕಾಲದಲ್ಲಿ ಏನೋ ಖಾಲಿ ಇದ್ದರು, ಅದಕ್ಕಾಗಿ ಏನೇ ಸುಮ್ಮನೆ ಕೂಡೋದ್ರ ಬದಲು ಈ ಕೀರ್ತನೆಗಳನ್ನು ಬರೆದ್ರ ಅಂತಂದರೆ ಬೆಳಗ್ಗೆಯಿಂದ ರಾತ್ರಿಯವರೆಗೂ ವಾಕ್ಯಾರ್ಥಗಳಾಗಬೇಕು, ಪಾಠ ಆಗಬೇಕು, ಪ್ರವಚನ ಆಗಬೇಕು, ಧಾರ್ಮಿಕ ಸಂದೇಶಗಳನ್ನು ನೀಡಬೇಕು, ಎಲ್ಲರನ್ನು ಉದ್ಧಾರ ಮಾಡಬೇಕು. ಏತನ್ಮಧ್ಯೆ ಅನೇಕ ಪವಾಡಗಳು ನಡೆದು ಹೋಗ್ತಾವೆ. ಅವರು ಯಾರೂ ಪವಾಡವನ್ನು ಮಾಡಬೇಕು ಅಂತ ಮಾಡಿದವರಲ್ಲ ವಾದಿರಾಜಗುರು ಸಾರ್ವಭೌಮರು. ಅವರು ಮಾಡಿದ್ದೆಲ್ಲವೂ ಕೂಡ ಪವಾಡದ ರೂಪದಲ್ಲಿ ಏನೇ ಆಯ್ತಲ್ವ. ಹೀಗಾಗಿ ಅಂತಹ ಅಲ್ಪ ಸಮಯವೂ ಇಲ್ಲದೇ ಇರುವ ಇಂತಹ ಜ್ಞಾನಿಗಳು ಇಂತಹ ಕೀರ್ತನೆಯನ್ನು ಮಾಡಿದ್ದಾರೆ ಅಂದರೆ ತಮ್ಮ ದಿನಚರ್ಯದಲ್ಲಿ ಯಾವ ರೀತಿಯಲ್ಲಿ ತಮ್ಮ ಜೀವನದಲ್ಲಿ ತಾವು ಹೊಂದಿಕೊಂಡಿದ್ದರು ಅನ್ನೋದು ನಮಗೆ ಇದರಿಂದ ಗೊತ್ತಾಗತ್ತೆ. ಹೀಗಾಗಿ ಅಂತಹ ಶ್ರೀಮದಾಚಾರ್ಯರ ಸ್ಮರಣೆ ನಾವು ಮಾಡದೇ ಇದ್ದರೆ, ಹೀನಬುದ್ಧಿಯಿಂದ ನಾನೇನಾದರೂ ನಾನು ಸ್ಮರಣೆಯನ್ನು ನಾನು ಮಾಡದೇ ಇದ್ದರೆ, ಆ ಭಗವಂತನನ್ನು ನಾನೇನಾದರೂ ಬಿಟ್ಟೆ ಅಂತಾದರೆ ತಾನು ಬದುಕೋದಕ್ಕೆ ಸಾಧ್ಯವೇ ಇಲ್ಲ.
ಗೊತ್ತಾ? ಭಗವಂತನ ಅನುಗ್ರಹ ಇಲ್ಲದೆ ತೇನ ವಿನ ತೃಣಮಪಿ ನಚಲತಿ ಅಂತ ಹೇಳುತ್ತಾರೆ. ಭಗವಂತನ ಅನುಗ್ರಹವಿಲ್ಲದೆ ಒಂದು ತೃಣವೂ ಕೂಡ ಆಚೆ ಈಚೆ ಸರಿಯೋದಿಲ್ಲ ಅಂತಂದರೆ ಎಂತಹ ಒಂದು ಭಗವಂತನ ಒಂದು ಸಾಮರ್ಥ್ಯ, ಭಗವಂತನ ಜ್ಞಾನ ಎಲ್ಲವೂ ಕೂಡ ಅನಂತವಾದದ್ದು ಇದೆ. ಹಾಗಾದರೆ ಆ ಭಗವಂತನ ಅನುಗ್ರಹವಾಗಬೇಕಾದರೆ ಮುಕುಂದ ಭಕ್ತಿ ಗುರುಭಕ್ತಿ ಜಾಯೈ. ಆ ಮುಕುಂದನಲ್ಲಿ ನಮಗೆ ಭೂ ಭಕ್ತಿ ಅನ್ನೋದು ಬರಬೇಕಂತಾದರೆ ಗುರುಭ ಗುರುಗಳಲ್ಲಿ ಮಾಡಿದಂತಹ ಭಕ್ತಿ. ಹಾಗಾದರೆ ಜಗತ್ತಿಗೇ ಗುರುಗಳಾದಂತಹ ಶ್ರೀಮದ್ ಆಚಾರ್ಯರ ಸ್ಮರಣೆಯನ್ನು ನಾವು ಮಾಡುವುದರಿಂದ ಆಗುವ ಲಾಭ ಏನು? ತೋರಿಕೊಟ್ಟ ಮಧ್ವಮುನಿಯ, ನಮಗೆ ದಾರಿಯನ್ನು ತೋರಿಸಿದ್ದಾರೆ, ಮೋಕ್ಷದ ದಾರಿಯನ್ನು ತೋರಿಸಿದ್ದಾರೆ. ಸರ್ವಮೂಲ ಗ್ರಂಥಗಳನ್ನು, ಮೂವತ್ತೇಳು ಸರ್ವಮೂಲ ಗ್ರಂಥಗಳನ್ನು ರಚನೆಯನ್ನು ಮಾಡಿಕೊಟ್ಟು ಮೋಕ್ಷದ ದಾರಿಯನ್ನು ತೋರಿಸಿದಂತಹ ಮಹಾನುಭಾವರು ಈ ಯಾವ ಶ್ರೀಮದ್ ಆಚಾರ್ಯರು. ಆ ಶ್ರೀಮದಾಚಾರ್ಯರು ನಮಗೆ ಜ್ಞಾನವನ್ನು ನೀಡಲಿ. ನೋಡ್ರಿ, ಅವರ ಒಂದು ಕೀರ್ತನೆಯಲ್ಲಿ ಅವರು ಬಳಸಿದಂತಹ ಒಂದು ಶಬ್ದಗಳನ್ನು ನೋಡ್ರಿ, ಏನಂತ? ಒಂದು ಬಾರಿ ಸ್ಮರಣೆ ಸಾಲದೆ. ಯಾರ ಸ್ಮರಣೆ ಸಾಲದೆ? ಆನಂದ ತೀರ್ಥರ. ಆನಂದ ತೀರ್ಥರು ಅಂದರೆ ಏನರ್ಥ? ಆನಂದದಾಯಕಂ ತೀರ್ಥಂ ಶಾಸ್ತ್ರಂ, ಆನಂದದಾಯಕವಾದ ಅದನ್ನು ಅಧ್ಯಯನವನ್ನು ಮಾಡೋದರಿಂದ ಆನಂದವನ್ನು ನೀಡೋದು, ಯಾವುದೋ ಪ್ರಾಕೃತಿಕ ಆನಂದ ಅಲ್ಲ, ಶಾಶ್ವತವಾದ ಆನಂದವನ್ನು ನೀಡುತ್ತದೆ. ಅಂತಹ ತೀರ್ಥಂ ಶಾಸ್ತ್ರವನ್ನು ರಚನೆಯನ್ನು ಮಾಡಿಕೊಟ್ಟಿದ್ದಾರೆ ಈ ಯಾವ ಶ್ರೀಮದಾಚಾರ್ಯರು. ಅದಕ್ಕಾಗಿ ಶ್ರೀಮದಾಚಾರ್ಯರಿಗೆ ಏನಂತ ಹೆಸರು? ಆನಂದ ತೀರ್ಥರು ಅಂತ. ಇನ್ನು ಎರಡನೆಯದ್ದು ಪೂರ್ಣಪ್ರಜ್ಞರ ಅಂತ. ಇವರಲ್ಲಿರುವಂತಹ ಜ್ಞಾನ ಎಂತಹ ಜ್ಞಾನ ಅಂದರೆ ಪರಿಪೂರ್ಣವಾದ ಜ್ಞಾನ ಇದೆ. ಭಗವಂತನ ವಿಷಯಕವಾದ ಜ್ಞಾನ ಯಾವತ್ತಿಗೂ ತಿರೋಧಾನ ಹೊಂದೋದಿಲ್ಲ ಅವರಿಗೆ. ಅಷ್ಟೇ ಅಲ್ಲ, ವಿಪರೀತ ಬುದ್ಧಿಯಂತೂ ಬರೋದೇ ಇಲ್ಲ. ನಮಗೆ ಬರ್ತಿರ್ತದೆ, ನಮಗೇನಾದರೂ ಒಳ್ಳೆಯದಾದರೆ ದೇವರು, ನಮಗೇನಾದರೂ ಕೆಟ್ಟದಾದರೆ ದೇವರನ್ನೇ ಬೈತೇವೆ. ಆದರೆ ವಾಯುದೇವರು ಯಾವ ಕಾಲಕ್ಕೂ ಯಾವ ಕ್ಷಣಕ್ಕೂ ಒಂದು ಕ್ಷಣವೂ ಕೂಡ ದೇವರಿಂದ ವಿಮುಖರಾದವರಲ್ಲ, ದೇವರನ್ನ ನಿಂದನೆಯನ್ನು ಮಾಡಿದವರಲ್ಲ. ಪೂರ್ಣವಾದ ಭಗವಂತನ ಬಗ್ಗೆ ಪೂರ್ಣವಾದ ಜ್ಞಾನವುಳ್ಳವರು. ಪೂರ್ಣವಾದ ಜ್ಞಾನವುಳ್ಳವರು ಅಂದರೆ ಎಲ್ಲ ಜ್ಞಾನ ಮಾಡ್ಕೊಂಡಿದ್ದಾರಾ ಅಂದರೆ ಹಾಗಲ್ಲ. ಅದಕ್ಕೆ ಶಾಸ್ತ್ರ ಹೇಳುತ್ತೆ ಏನಂದರೆ, ಈಗ ನನಗೆ ಭಗವಂತನ ಬಗ್ಗೆ ಏನೂ ಗೊತ್ತಿಲ್ಲ ಅಂತಂದರೆ ಸ್ವಲ್ಪ ಆದರೂ ಗೊತ್ತಿದೆ ಅಂತ ಅರ್ಥ. ಯಾಕೆ ಅಂದರೆ ಭಗವಂತನ ಬಗ್ಗೆ ಪೂರ್ಣ ತಿಳಿಯೋದಕ್ಕಾಗೋದಿಲ್ಲ ಅನ್ನೋದಾದರೂ ಗೊತ್ತಿದೆಯಲ್ವಾ ಅಂತನ್ನೋದಕ್ಕಾಗಿ. ನನಗೆ ಈ ಭಗವಂತನ ಬಗ್ಗೆ ಎಲ್ಲವೂ ಗೊತ್ತು ಅಂತ ಹೇಳಿದರೆ ಇವನಿಗೇನೂ ಗೊತ್ತಿಲ್ಲ ಅಂತ ಅರ್ಥ. ಯಾಕೆ ಅಂದರೆ ಭಗವಂತನ ಬಗ್ಗೆ ಸರಿಯಾಗಿ ಲಕ್ಷ್ಮೀದೇವಿನೇ ತಿಳಿದುಕೊಂಡಿಲ್ಲ ಅಂತಂದ ಮೇಲೆ ಇನ್ನು ಯಾವ ನೀನು ಗುಡದ ತಪ್ಪುಲ ನೀನು?
ನೀನು ತಿಳ್ಕೊಳ್ಳೋದಕ್ಕೆ ಸಾಧ್ಯನಾ? ಸಾಧ್ಯವೇ ಇಲ್ಲ. ಹಾಗಾದರೆ ಪೂರ್ಣ ಪ್ರಜ್ಞರು ಅಂದರೆ ಪೂರ್ಣವಾದ ಅವರಿಗೆ ಯೋಗ್ಯವಾದ ಯೋಗ್ಯತೆಯಲ್ಲಿ ಅವರಿಗೆ ತಕ್ಕಂತೆ ಪೂರ್ಣವಾದ ಜ್ಞಾನವುಳ್ಳವರು ಅಂತ ಅರ್ಥ. ಭಗವಂತನ ಬಗ್ಗೆ ನಿಜವಾದ ತತ್ವಜ್ಞಾನವುಳ್ಳವರು ಸರ್ವಜ್ಞರಾಯರು. ಸರ್ವಂ ಜಾನಾತೀತಿ ಅಂದರೆ ಈ ಸರ್ವಜ್ಞ ಅಂತನ್ನೋದು ಏನು? ಸರ್ವಜ್ಞರು ಅಂತಂದರೆ ಕೆಲವರಿಗೆ ಜ್ಞಾನ ಇರ್ತದೆ, ಬೇಕಾದಷ್ಟಿರುತ್ತೆ. ಆದರೆ ನನ್ನ ಜ್ಞಾನ ಮತ್ತೊಬ್ಬರಿಗೆ ಉಪಯೋಗ ಬಿದ್ದರೆ ನನಗೇನು ಪ್ರಯೋಜನ ಅಂತ ಹೇಳಿ ಹೇಳಿಕೊಡೋದಿಲ್ಲ. ಆ ಜ್ಞಾನ ನನ್ನಲ್ಲಿ ಮಾತ್ರವೇ ಇರಬೇಕು ಅಂತ ಯೋಚನೆಯನ್ನು ಮಾಡ್ತಿರ್ತಾರೆ. ಆದರೆ ಶ್ರೀಮದ್ ಆಚಾರ್ಯರು, ವಾಯುದೇವರ ಅವತಾರಿಗಳಾದಂತಹ ಶ್ರೀಮದ್ ಆಚಾರ್ಯರು ಹಾಗೆ ಮಾಡೋದೇ ಇಲ್ಲ. ಏನು ಅವರು ತಿಳಿದಂತಹ ಎಲ್ಲ ವಿಷಯಗಳನ್ನು ಸಂಗ್ರಹವನ್ನು ಮಾಡಿ ಭಾಷ್ಯದ ರೂಪದಲ್ಲಿ ಮೂವತ್ತೇಳು ಗ್ರಂಥಗಳನ್ನು ರಚನೆಯನ್ನು ಮಾಡಿಕೊಟ್ಟಿದ್ದಾರೆ. ಅಂತಹ ಮಹಾನುಭಾವರು ಈ ಯಾವ ಸರ್ವಜ್ಞರಾಯರು. ಅಷ್ಟೇ ಅಲ್ಲ, ಮಧ್ವರಾಯರು. ಮಧು ಹೇಗೆ ಜೇನುತುಪ್ಪ ಹೇಗೆ ಸಿಹಿಯಾಗಿ ಇರ್ತದೆಯೋ ಹಾಗೆ ಅವರ ಶಾಸ್ತ್ರಗಳೆಲ್ಲವೂ ಕೂಡ ಸಿಹಿಯಾದಂತಹ ಶಾಸ್ತ್ರ. ಸಿಹಿ ಅಂದರೆ ಏನು? ಸುಖ. ಸುಖ ಅಂದರೆ ಏನು? ಮೋಕ್ಷ. ಅಂದರೆ ಮೋಕ್ಷವನ್ನು ನೀಡುವಂತಹ ಒಂದು ಹೆಸರು ಅಂದರೆ ಅದು ಮಧ್ವರು ಅಂತ ಪುರಾಣಗಳಲ್ಲಿ ಪ್ರಸಿದ್ಧವಾದಂತಹ ಒಂದು ನಾಮ, ಅದು ಶ್ರೇಷ್ಠವಾದಂತಹ ಒಂದು madhwacharyaru ಅಂತ ಈ ನಾಮ ಅತ್ಯಂತ ಪ್ರಸಿದ್ಧವಾದದ್ದು. ಹೀಗೆ ಆ ಶ್ರೀಮದಾಚಾರ್ಯರ ಗುಣಗಳ ಬಗ್ಗೆ ವರ್ಣನೆಯನ್ನು ಮಾಡ್ತಾ ಆನಂದ ತೀರ್ಥರು, ಪೂರ್ಣಪ್ರಜ್ಞರ, ಸರ್ವಜ್ಞರಾಯರ, ಮಧ್ವರಾಯರ ಸ್ಮರಣೆ ಒಂದು ಬಾರಿಯಾದರೂ ಮಾಡಿಯಪ್ಪ ದಿನದಲ್ಲಿ ಅಂತ ಗುರುಗಳಾದ ವಾದಿರಾಜ ಗುರುಸಾರ್ವಭೌಮರು ತಮಗೆ ಗುರುಗಳಾದಂತಹ ಶ್ರೀಮದಾಚಾರ್ಯರನ್ನ ಈ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಹಾಗಾದರೆ ಅಂತಹ ಶ್ರೀಮದಾಚಾರ್ಯರು ನಮಗೂ ನಿಮಗೂ ಎಲ್ಲರಿಗೂ ಕೂಡ ಇದೇ ರೀತಿಯಾದಂತಹ ಜ್ಞಾನವನ್ನು ನೀಡಲಿ. ಸರ್ವಜ್ಞರಾದಂತಹ ಶ್ರೀಮದಾಚಾರ್ಯರು ನಮಗೂ ಕೂಡ ಇಂತಹ ಸುಜ್ಞಾನವನ್ನು ನೀಡಿ ನಮಗೆ ಮೋಕ್ಷದ ದಾರಿಯನ್ನು ನಮಗೆ ತೋರಿಸಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಇಂತಹ ಶ್ರೀಮದಾಚಾರ್ಯರ ಸ್ಮರಣೆಯನ್ನು ಮಾಡುವ ಒಂದು ಕ ಒಂದು ವಿಶೇಷವಾದ ಪ್ರಯತ್ನವನ್ನು ಮಾಡಿದಂತಹ, ಎಲ್ಲರಿಗೂ ತಿಳಿಸುವಂತಹ ವಿಶೇಷವಾದ ಸಾಧನೆಯನ್ನು ಮಾಡಿದಂತಹ ನಮ್ಮ jnaanavaahiniಯ ಪರಿವಾರದವರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ತಿಳಿಸ್ತಾ, ವಿಶೇಷವಾಗಿ ಇದೇ ರೀತಿಯಾದಂತಹ ಇನ್ನೂ ಅನೇಕ ಕೃತಿಗಳು, ವ್ಯಾಸ ಸಾಹಿತ್ಯ, ದಾಸ ಸಾಹಿತ್ಯ ಎಲ್ಲವೂ ಕೂಡ ಎಲ್ಲರಿಗೂ ತಿಳಿಯುವಂತೆ ಯೂಟ್ಯೂಬ್ ಮೂಲಕವಾಗಿ ಇರ್ಬೋದು, ಫೇಸ್ಬುಕ್ ಮೂಲಕವಾಗಿಯೂ ಇರ್ಬೋದು, ಈ ರೀತಿಯಾಗಿ ಎಲ್ಲರಿಗೂ ತಲುಪಿಸುವಂತಹ ಒಂದು ವಿಶೇಷವಾದ ಸಾಧನೆಯನ್ನು ಅವರು ಮಾಡ್ತಾ ಇದ್ದಾರೆ. ಇಂತಹ ಸಾಧನೆಗಳು ಇನ್ನೂ ಅವರಿಂದ ಹೆಚ್ಚು ಆಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ನನ್ನ ಈ ಕುಸುಮಗಳನ್ನು ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು.